ಪೃಥ್ವಿರಾಜ್ ಅಂತ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷರು. ನಮ್ಮ ಕೇಂದ್ರ ಸಂಘದ ಏನು ನಿರ್ದೇಶನದಂತೆ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಹಮ್ಮಿಕೊಂಡಿದ್ದೀವಿ. ನಾವೀಗ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವೋ ಯಾವ ಸರ್ಕಾರದ ವಿರುದ್ಧನೂ ಅಲ್ಲ, ಯಾವ ಮೇಲಧಿಕಾರಿ ವಿರುದ್ಧನೂ ಅಲ್ಲ. ನಮ್ಮ ಏನು ಬೇಡಿಕೆ ಇದೆಯಲ್ಲ, ನಮ್ಮ ಇಲಾಖೆ ನಮ್ಮ ವಿಲೇಜ್ ಅಕೌಂಟ್ಸ್ ಮೇಲೆ ಏನು ಒತ್ತಡ ಇದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಒತ್ತಡ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಮತ್ತು ನಮ್ಮ ಏನೇನು ಬೇಡಿಕೆ ಇದೆಯೋ ಅದನ್ನು ಈಡೇರಿಸ್ಕೊಳ್ಳೋ ಉದ್ದೇಶಕ್ಕೆ. ಈಗ ಉದಾಹರಣೆಗೆ ನಮ್ಮಲ್ಲಿ ಒಂದು ಈಗ ದೇಶದ ಬೆನ್ನೆಲುಬು ರೈತ ಅಂತಾರೆ.
ಅಲ್ಲ, ಒತ್ತಡ ಏನು?
ರೈತನ ಹುಟ್ಟಿನಿಂದ ಹಿಡಿದು ಸಾವಿನವರೆಗೂ ನಾವು ವಿಲೇಜ್ ಅಕೌಂಟ್ಸ್ಗಳು ಅವ್ರ ಜೊತೆಗಿರ್ತೀವಿ. ಅವರ ಸವಲತ್ತುಗಳು, ಸರ್ಕಾರದ ಸವಲತ್ತುಗಳನ್ನು ಏನು ರೈತರಿಗೆ ತಲುಪಿಸೋ ವಿಚಾರವಾಗಿ ನಮ್ಮ ವಿಲೇಜ್ ಅಕೌಂಟ್ಸ್ನ ಪಾತ್ರ 99% ಇರುತ್ತೆ. ಈಗ ಏನಾಗಿದೆ ಅಂದರೆ ಪ್ರತಿಯೊಂದು ನಮ್ಮನ್ನು ನಾನ್ ಟೆಕ್ನಿಕಲ್ ಹುದ್ದೆ ಅಂತ ಪರಿಗಣಿಸಿದ್ದಾರೆ. ನಾವೀಗೇನು 90% ಕೆಲಸ ಮಾಡ್ತಿರೋದೆಲ್ಲ ಟೆಕ್ನಿಕಲ್ ಹುದ್ದೆನೇ. ಅದಾದಮೇಲೆ ಯಾವುದೇ ರೀತಿಯಾದ ಸವಲತ್ತುಗಳಿರಲ್ಲ. ಈಗ ಹಳ್ಳಿಲೇ ಕೆಲಸ ಮಾಡ್ತಿರ್ತೀವಿ, ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂತ ಈಗ ಆದೇಶ ಇದೆ. ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂದರೆ ಅಲ್ಲಿ ಯಾವುದೇ ವಸತಿ ಇಲ್ಲ. ಈಗ ಪ್ರತಿಯೊಂದು ಕಂಪ್ಯೂಟ್ರಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಹಿಡಿದು ಪ್ರಿಂಟೌಟ್ ಕೊಡೋದ್ರಿಂದ ಹಿಡಿದು ಮೂವ್ ಮಾಡೋದೆಲ್ಲ ಪ್ರತಿಯೊಂದು ಕಂಪ್ಯೂಟ್ರ್ ಕಾರಣ. ಅದರಲ್ಲಿ ನಾವು ಪ್ರಿಂಟ್ಸ್ ತೆಗಿಬೇಕು, ನಮ್ಮ ಹತ್ರ ಯಾವುದೇ ರೀತಿಯಾದ ಕಂಪ್ಯೂಟರ್ಸ್ ಇಲ್ಲ, ಯಾವುದೇ ಪ್ರಿಂಟ್ರ್ ಇಲ್ಲ, ಏನಿರಲ್ಲ. ಹಾಗಾಗಿ ನಾವು ಟೆಕ್ನಿಕಲ್ ಹುದ್ದೆ ಇರೋದ್ರಿಂದ ನಮ್ಮನ್ನು ಟೆಕ್ನಿಕಲ್ ಹುದ್ದೆ ಅಂತ ಪರಿಗಣಿಸ್ಬೇಕು ಒಂದು. ಈಗ ಉದಾಹರಣೆಗೆ ಒಬ್ಬ ವಿಲೇಜ್ ಅಕೌಂಟ್ ಇಲ್ಲಿ ವರ್ಕ್ ಮಾಡ್ತಾ ಇದ್ರೆ ಅದಾಯಿತು.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಈಗ ಉದಾಹರಣೆ ಹೆಂಡತಿ ಎಲ್ಲೋ ಕೆಲಸ ಮಾಡ್ತಿರ್ತಾಳೆ, ಈಗ ನಾವು ಇಲ್ಲಿ ಕೆಲಸ ಮಾಡ್ತಿರ್ತೀವಿ. ಅಂತರ್ಜಿಲ್ಲೆ ವರ್ಗಾವಣೆ ಒಂದು ನಮಗೆ ಬಗೆಹರಿಸ್ಕೊಡ್ಬೇಕು. ಏನು ಟೆಕ್ನಿಕಲ್ ಹುದ್ದೆಗೆ ಸಂಬಂಧಪಟ್ಟಂಗೆ ಕಂಪ್ಯೂಟ್ರ್ ಇರ್ಬೋದು, ಪ್ರಿಂಟ್ರ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಏನೇ ಸವಲತ್ತಿದ್ರೆ ಅದನ್ನು ಒದಗಿಸ್ಕೊಡ್ಬೇಕು. ಆಮೇಲೆ ಏನಾಗಿದೆ ಅಂದರೆ ಪ್ರತಿ ಇಲಾಖೆ, ನಮ್ಮ ಇಲಾಖೆ ಮಾತೃ ಇಲಾಖೆ ಅಂತ ಹೇಳ್ತಾರೆ. ಮಾತೃ ಇಲಾಖೆನೇ ಪೂರ್ತಿ ಬಡವಾಗಿದೆ. ಈಗ ಬೇರೆ ಇಲಾಖೆ ನಮ್ಮಿಂದ ಬೈಫರ್ಗೇಟ್ ಆದ ಇಲಾಖೆಗಳು ಕರೆಕ್ಟಾಗಿ 10 ಗಂಟೆಯಿಂದ 5:30 ಕೆಲಸ ಮಾಡಿ ಅವರ ನೆಮ್ಮದಿಯಾಗಿ ಅವರ ಸಂಸಾರಿಕ ಜೀವನ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ನಮ್ಮಲ್ಲಿ ಏನಾಗಿದೆ ಅಂದರೆ ಬೆಳಗ್ಗೆ 6ರಿಂದ ಶುರುವಾದರೆ ರಾತ್ರಿ 12 ಆದರೂ ಆಗ್ಬೋದು, ಇಲ್ಲ 2 ಗಂಟೆ ಆದರೂ ಆಗ್ಬೋದು. ನಮ್ಮಲ್ಲಿ ಯಾವುದೇ ಕಾಲಮಿತಿ ಇಲ್ಲ ಒಂದು. ಅದಾದಮೇಲೆ ರಜದ ದಿನನೂ ಸಹ ಒತ್ತಡಯುತವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಈಗ ನೋಡೋರ್ಗೆ ಏನನ್ಸುತ್ತೆ ಅಂದರೆ ವಿಲೇಜ್ ಅಕೌಂಟೆಂಟ್, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಏನು ಕೆಲಸ ಇಲ್ವೇನೋ ಅಂತ ಅಂದ್ಕೊಳ್ತಾರೆ. ನಾವು ಒತ್ತಡದಲ್ಲಿ ಕೆಲಸ ಮಾಡ್ತಿರೋದು ಬೇರೆ ಯಾವ ಇಲಾಖೆಯವರು ಅಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಈಗ ಎಲ್ಲ ಕಚೇರಿಯಲ್ಲೂ ಕೂಡ ಸಿಬ್ಬಂದಿ ಶಾರ್ಟೇಜ್ ಬಗ್ಗೆ ಎಲ್ಲ ಕಡೆ ದೂರಿದ್ದಾವೆ. ಅದೇ ರೀತಿ ನಮ್ಮ ಹೊಳೆನರಸೀಪುರ ತಾಲೂಕಲ್ಲೂ ಕೂಡ 32 ಸರ್ಕಲ್ ಇದ್ದಾವೆ. 32 ಗ್ರಾಮ ಲೆಕ್ಕಾಧಿಕಾರಿಗಳ ಕಂದಾಯ ವೃತ್ತಗಳಿದ್ದಾವೆ. 32 ಜನ ವಿಲೇಜ್ ಅಕೌಂಟೆಂಟ್ಸ್ಗಳು ಬೇಕಿತ್ತು. ಈಗ ನಮಗೆ ಹಾಲಿ ಕ್ಷೇತ್ರದಲ್ಲಿರುವಂಥವ್ರು, ಅಂದರೆ ಫೀಲ್ಡಲ್ಲಿರುವಂಥವ್ರು ಒಂದು 14 ಜನ ನಮ್ಮಲ್ಲಿ ಇದ್ದಾರೆ. ಇನ್ನು ನಮ್ಮ ಕಚೇರಿ ಒಳಗಡೆ ನಮ್ಮಲ್ಲೂ ಸಿಬ್ಬಂದಿ ಕೊರತೆ, ಪ್ರಥಮ ದರ್ಜೆ ಸಹಾಯಕರು, ದ್ವಿತೀಯ ದರ್ಜೆ ಸಹಾಯಕರು ಸಿಬ್ಬಂದಿ ಇರೋ ಕಾರಣ ಒಂದು 4 ಜನ ವಿಲೇಜ್ ಅಕೌಂಟೆಂಟ್ನ, ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳನ್ನ ನಾವು ಈ ಹಿಂದೆನೇ, ನಾನು ಬರೋ ಮೊದಲೇ 3 ವರ್ಷದಿಂದನೇ ಕಚೇರಿಯ ಕೆಲಸಕ್ಕೆ ಡೆಪ್ಯುಟೇಷನ್ ಮಾಡ್ಕೊಂಡಿದ್ದಾರೆ.
ಇನ್ನು ಇವರ ಒತ್ತಡದ ಬಗ್ಗೆ ಈಗ ಸರ್ಕಾರದ ಏನು ವಿವಿಧ ಯೋಜನೆಗಳು, ಸರ್ಕಾರ ಏನು ಶಾಸನಗಳನ್ನ ಹೊರಡಿಸ್ತದೆ, ಅದನ್ನು ಕಾರ್ಯರೂಪಕ್ಕೆ ತರುವಂಥವ್ರು ನಾವು ಸರ್ಕಾರಿ ನೌಕರರು. ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬ ನಾಗರಿಕನಿಗೆ ಮುಟ್ಟಿಸುವಂಥ ಕೆಲಸ ನಮ್ಮಿಂದ ಆಗಲೇಬೇಕು. ಆ ನಿಟ್ಟಿನಲ್ಲಿ ನಾವು ಸಿಬ್ಬಂದಿಗಳ ಕೊರತೆ ಇದ್ದರೂ ಕೂಡ ಒಬ್ಬೊಬ್ಬರಿಗೆ ಎರಡೆರಡು ಸರ್ಕಲ್, ಮೂರು ಮೂರು ಸರ್ಕಲ್ನ ವೃತ್ತಗಳನ್ನ ಕೊಟ್ಕೊಂಡು ಹಗಲು ರಾತ್ರಿ ನಾವು ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲೂ ಕೂಡ ಸರ್ಕಾರದ ಯೋಜನೆಗಳು ನಾಗರಿಕನಿಗೆ ತಲುಪುವಲ್ಲಿ ವಿಫಲವಾಗಬಾರ್ದು ಅನ್ನುವಂಥದ್ದನ್ನ ಹಿತದೃಷ್ಟಿನ ನಾವು ಎಲ್ಲ ನಮ್ಮ ತಂಡ, ನಮ್ಮ ಕಚೇರಿ ಸಿಬ್ಬಂದಿ ವರ್ಗದವರು ಹಗಲು ರಾತ್ರಿ ನಾವು ಶ್ರಮಿಸ್ತಾ ಇದ್ದೀವಿ. ಇನ್ನು ಅದು ಬಿಟ್ಟರೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಒತ್ತಡದ ವಿಚಾರವಾಗಿ ನನಗೆ ಮನವಿಯನ್ನು ಕೊಟ್ಟಿದ್ದಾರೆ. ಈ ಒತ್ತಡದ ವಿಚಾರವಾಗಿ ನಾನಿಲ್ಲಿ ಕಮೆಂಟ್ ಮಾಡಲಿಕ್ಕೆ ನನಗೆ ಯಾವುದೇ ಹಕ್ಕಿಲ್ಲ. ಇವರೇನು ನನಗೆ ಮನವಿ ಕೊಟ್ಟಿದ್ದಾರೆ ಅದನ್ನು, ಮತ್ತು ಏನು ಲ್ಯಾಪ್ಟಾಪ್ಗಳು ಬೇಕು, ಆಮೇಲೆ ಎಲ್ಲ ಮೊಬೈಲಲ್ಲಿ ಈಗ ಆಗುವಂಥದ್ದು, ಸೋಷಿಯಲ್ ಮೀಡಿಯಾಗಳು, ಮತ್ತು ಇನ್ನೇನು ಬೇಕಪ್ಪ ನಿಮಗೆ, ರಜಾ ದಿನಗಳಲ್ಲಿ ಕೆಲಸ ನಿರ್ವಹಿಸ್ತಿದ್ದಾರೆ ಅಂತ ನಾನು ಕೂಡ ರಜೆ ದಿನದಲ್ಲೇ ಕೆಲಸ ನಿರ್ವಹಿಸಿ ಅಂತಲೂ
ರಜಾ ದಿನಗಳಲ್ಲಿ ಕೆಲಸ ವಹಿಸ್ತಾ ಇರೋದು, ಸಮಯವಲ್ಲದ ಸಮಯದಲ್ಲಿ ಮೀಟಿಂಗ್ ತಗೊಳ್ಳೋದು.
ಅದೇ ಕೆಲಸ ನಿರ್ವಹಿಸಿ ಅಂತ ನಾನು ಕೂಡ ಹೇಳಿದ್ದೀನಿ. ಯಾಕಂದರೆ ನಮಗೆ ಕಡಿಮೆ ಸಿಬ್ಬಂದಿಗಳಿದ್ದಾವೆ, ಸರ್ಕಾರದ ಕೆಲಸಗಳನ್ನು ನಾವು ಕಡಿಮೆ ಸಿಬ್ಬಂದಿಯಿಂದ ನಿರ್ವಹಿಸಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಹೆಚ್ಚುವರಿ ದಿನಗಳಲ್ಲಿಯೂ ಕೆಲಸ ಮಾಡಿ ಅಂತೇಳಿ ನಾನು ಹೇಳಿದ್ದೀನಿ. ಈಗ ಆ ರೀತಿ ನಾವು ರಜೆ ದಿನಗಳಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಮಾನಸಿಕ ಒತ್ತಡ ಆಗ್ತದೆ ಅಂತೇಳಿ ನಮಗೆ ಮನವಿ ಕೊಟ್ಬಿಟ್ಟಿದ್ದಾರೆ. ಇದನ್ನ ಸರ್ಕಾರದ ಗಮನಕ್ಕೆ ನಾನು ಈ ದಿನವೇ ತರ್ತೀನಿ.